ನಮಸ್ತೆ ಎಲ್ಲರಿಗೂ. ಆ ಸಜ್ಜಿಗೆ ನಾನು ಮಾಡ್ತಾಯಿದ್ದೀನಿ, ಹಾಗೆ ನೀವು ಕಲ್ತು ಮೀಡಿಯಂ ರವೆ, ಹಾಗೆ ದ್ರಾಕ್ಷಿ ಗೋಡಂಬೆ, ತುಪ್ಪ, ನೀರು. ಅಮ್ಮನ ಸಹಕಾರ ಬೇಕಾಗುತ್ತೆ. ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಹೊಸದಾಗಿ ಅಮ್ಮನ ಕೈ ರುಚಿ ಅನ್ನುವ ಒಂದು ಕಾರ್ಯಕ್ರಮ ಶುರು ಮಾಡ್ತಾಯಿದ್ದೀವಿ. ಮೊಟ್ಟ ಮೊದಲಿಗೆ ಅಮಾವಾಸ್ಯೆ ಇದೆ ಇವತ್ತು, ಹಾಗಾಗಿ ಮೊದಲಿಗೆ ದೇವರಿಗೆ ನೈವೇದ್ಯ ಮಾಡಿ ನನ್ನ ಕಾರ್ಯಕ್ರಮ ಶುರು ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ಸಜ್ಜಿಗೆ ಗೊತ್ತಿರಬೇಕು. ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಮೊದಲನೇ ಸ್ಥಾನ ಆ ಸಜ್ಜಿಗೆಗೆ ಕೊಡ್ತಾರೆ. ಆ ಸಜ್ಜಿಗೆ ನಾನು ಮಾಡ್ತಾಯಿದ್ದೀನಿ, ಹಾಗೆ ನೀವು ಕಲ್ತ್ಕೊಳ್ಳಿ ಅನ್ನೋ ಇದಕ್ಕೋಸ್ಕರ ಆ ಸಜ್ಜಿಗೆಗೆ ಬೇಕಾಗಿರುವ ಸಾಮಗ್ರಿಗಳನ್ನ ತೋರಿಸ್ಕೊಡ್ತಾಯಿದ್ದೀನಿ. ಮೊದಲಿಗೆ ಹಾಲು, ಸಕ್ಕರೆ, ರವೆ. ರವೆಲಿ ನಾಲ್ಕೈದು ಥರದ ರವೆಗಳು ಬರುತ್ತೆ, ಅದರಲ್ಲಿ ಇದು ಮೀಡಿಯಮ್ ರವೆ. ಹಾಗೆ ದ್ರಾಕ್ಷಿ ಗೋಡಂಬೆ, ತುಪ್ಪ, ನೀರು. ಈ ಮಾಮೂಲಿ ಕೇಸರಿ ಬಾತು ಇದಕ್ಕೆಲ್ಲ ಆದರೆ ಹಾಲನ್ನ ಬಳಸಲ್ಲ, ಇದು ದೇವರಿಗೂ ಆಗಿರೋದ್ರಿಂದ ದೇವರ ನೈವೇದ್ಯಕ್ಕೋಸ್ಕರ ಹಾಲನ್ನು ಬಳಸ್ತಾ ಇದ್ದೀನಿ. ಇದನ್ನು ನಾನು ಶುರು ಮಾಡ್ತಾಯಿದ್ದೀನಿ, ಬನ್ನಿ. ಯಾವುದೇ ಕೆಲಸ ಶುರು ಮಾಡಬೇಕಾದ್ರೆ ಹಾಲು ಶ್ರೇಷ್ಠ ಅಂತಾರೆ, ಅದಕ್ಕೋಸ್ಕರ ಮೊದಲಿಗೆ ಹಾಲನ್ನು ಹಾಕ್ತಾಯಿದ್ದೀನಿ. ಈ ರವೆ ನಾನು ಎಷ್ಟು ತಗೊಂಡಿದ್ದೀನಿ, ಎಷ್ಟು ಪ್ರಮಾಣ ತಗೊಂಡಿದ್ದೀನೋ ಅಷ್ಟೇ ಪ್ರಮಾಣದಲ್ಲಿ ಹಾಲು ಕೂಡ ತಗೊಂಡಿದ್ದೀನಿ. ಅದಕ್ಕೆ ಎರಡು ಪ್ರಮಾಣ, ಎರಡರಷ್ಟು, ಆ ರವೆಗೆ ಎರಡರಷ್ಟು ನೀರು ಸೇರಿಸ್ತಾ ಇದ್ದೀನಿ. ಹಾಲಿಗೆ ನೀರು ಸೇರಿಸ್ತಾ ಇದ್ದೀನಿ. ಹಾಲಿಗೇನೆ ನೀರು ಸೇರಿಸಿ ಇದನ್ನು ಕಾಯಕ್ಕೆ ಈ ಕಡೆ ಇಡ್ತಾ ಇದ್ದೀನಿ. ಯಾಕಂದರೆ ಈ ರವೆ ಎಲ್ಲ ಹುರ್ಕೊಳ್ಳೋಷ್ಟೊತ್ತಿಗೆ ಈ ಹಾಲು ಕೂಡ ಬಿಸಿಯಾಗಿರುತ್ತೆ, ಈ ನೀರು ಕೂಡ ಬಿಸಿಯಾಗಿರುತ್ತೆ. ಆವಾಗ ನಮಗೆ ಬೇಗ ಅಡುಗೆ ಕೆಲಸ ಮುಗಿಯಬಹುದು, ಪ್ರಸಾದಕ್ಕೆ ರೆಡಿ ಆಗೋದ್ರಿಂದ ಬೇಗ ಮುಗಿಬೋದು ಅನ್ನೋ ಕಾರಣ ಅಷ್ಟೆ. ಇವಾಗ ಇಲ್ಲಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಇನ್ನೊಂದು ಪಾನ್ ತಗೊಂಡು ತುಪ್ಪ, ದೇವರ ಪ್ರಸಾದಕ್ಕೆ ತುಪ್ಪ ಎಷ್ಟು ಹಾಕಿದ್ರು ಬೇಡ ಅಂತ ಹೇಳಲ್ಲ, ರುಚಿ ಜಾಸ್ತಿನೇ ಬರುತ್ತೆ. ಹಾಗಾಗಿ ಸ್ವಲ್ಪ ನಾನು ತುಪ್ಪನ ಜಾಸ್ತಿನೇ ಬಳಸ್ತಾ ಇದ್ದೀನಿ.
ಅಂದರೆ ಆ ರವೆ ಎಷ್ಟಿದೆ ಆ ಪ್ರಮಾಣಕ್ಕೆ ತಕ್ಕಂತೆ ತುಪ್ಪ ತಗೊಂಡಿದ್ದೀನಿ. ಇದೊಂದು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಈಗ ಚಿಕ್ಕ ಮಕ್ಕಳು ಏನಾದರೂ ಅವಾಗಷ್ಟೇ ಅಡುಗೆ ಮಾಡೋಕ್ಕೆ ಬಂದರೆ ಒಂದೊಂದ್ಸತಿ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾಯಿದ್ರೆ. ಮೊದಲಿಗೆ ಅತ್ತೆ ಮನೆಗೆ ಬಂದಾಗ ಏನಾದ್ರು ಸಿಹಿ ಮಾಡು ಅಂದರೆ ದ್ರಾಕ್ಷಿ ಹಾಕ್ಬೇಕು ಗೋಡಂಬಿ ಹಾಕ್ಬೇಕು ಗೊತ್ತಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಫಸ್ಟು ತುಪ್ಪ ಕಾಯ್ದ ತಕ್ಷಣ ಗೋಡಂಬಿ ಹಾಕ್ಬೇಕು. ಯಾಕಂದರೆ ದ್ರಾಕ್ಷಿ ಹಾಕಿದ ತಕ್ಷಣ ದ್ರಾಕ್ಷಿ ಸೀದ್ಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ಗೋಡಂಬಿನ ಸ್ವಲ್ಪ ಮುಂಚೆನೇ ಹಾಕಬೇಕು, ಒಂದು ನಿಮಿಷ ಮುಂಚೆ ಹಾಕ್ಬೇಕಷ್ಟೇ. ಯಾಕಂದರೆ ದ್ರಾಕ್ಷಿ ಹಾಕಿದ್ರೆ ಸೀದೋಗುತ್ತೆ, ಅದೇ ಕಾರಣ, ಇನ್ನೇನಿಲ್ಲ. ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಜಾಸ್ತಿನೇ ಬಳಸ್ತೀನಿ ಪ್ರಸಾದ, ಹಾಗಾಗಿ ನೋಡಿ ಗೋಡಂಬಿ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇದೆ. ಈಗ ದ್ರಾಕ್ಷಿನ ಹಾಕ್ತೀನಿ. ನೋಡಿ, ಹಾಕಿದ ತಕ್ಷಣ ಸ್ವಲ್ಪ ಗ್ಯಾಸ್ ಕಮ್ಮಿ ಮಾಡ್ಕೊಳ್ಳಿ, ಯಾಕಂದರೆ ಅದು ಅದೇ ಉರಿಯಲ್ಲಿದ್ದರೆ ಇದು ತುಂಬ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಹಾಕಿದ ತಕ್ಷಣವೇ ರವೆನ ಹಾಕ್ಬಿಡ್ತೀನಿ. ಯಾಕಂದರೆ ಇದು ಹಾಕಿದ ತಕ್ಷಣವೇ ಒಂದೇ ಸೆಕೆಂಡಿಗೆ ದ್ರಾಕ್ಷಿ ಇದಾಗೋಗ್ಬಿಡುತ್ತೆ. ನೋಡಿ, ದ್ರಾಕ್ಷಿ ಈ ಪ್ರಮಾಣ ಬಂತು. ಸಣ್ಣ ಉರಿಯಲ್ಲೇ ರವೆನ ಹುರ್ಕೊಳ್ತೀನಿ, ಯಾಕಂದರೆ ಸೀಬಾರ್ದು. ನೋಡಿ, ಒಂದು ಬೌಲ್ ರವೆ ಏನು ಹೇಳಿದೆ ರವೆ ಹಾಕಿದ್ದೀನಿ. ಗಮ್ ಅಂತ ಇದೆ ಪರಿಮಳ. ಮಾಮೂಲಿ ಕೇಸರಿ ಭಾತ್ಗಾದರೆ ಲವಂಗ ಏಲಕ್ಕಿನ ಹಾಕ್ಬೋದು, ಆದರೆ ಇದು ಪ್ರಸಾದಕ್ಕೋಸ್ಕರ, ಸತ್ಯನಾರಾಯಣ ಸ್ವಾಮಿ ಪ್ರಸಾದಕ್ಕೋಸ್ಕರ ವಿಶೇಷವಾದ ಪ್ರಸಾದ ಇದು. ಅದಕ್ಕೋಸ್ಕರ ಇದನ್ನು ಏಲಕ್ಕಿನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಕಡೆ ಹಾಲು ಕಾಯ್ತಾ ಇದೆ. ಹಾಲು ನೀರು ಏನು ಮಿಕ್ಸ್ ಮಾಡಿ ಕಾಯಕ್ಕಿಟ್ಟಿದೆ, ಅದು ಕುದಿಯೋಕ್ಕೆ ಶುರು ಆಗ್ತಾ ಇದೆ. ಅದು ಸ್ವಲ್ಪ ಕುದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಕುದಿಯೋಕ್ಕಿಟ್ಟಿದ್ದೀನಿ. ರವೆನ ಹುರ್ಕೊಂಡು ಬೇರೆ ಪ್ಲೇಟ್ಗೆ ಹಾಕಿ ಇದೇ ಪಾತ್ರೆಯಲ್ಲಿ ನೀರು ಕಾಯಿಸ್ಬಿಟ್ಟು ಹಾಕ್ತಾರೆ, ಇಲ್ಲ ತಣ್ಣೀರು ಹಾಕಿ ಪ್ರಯತ್ನ ಪಡ್ತಾರೆ. ಆವಾಗ ಆ ರವೆ ಗಂಟಾಗುತ್ತೆ. ಆ ಪ್ರಸಾದ ಏನಿದೆ ಅದು ಗಂಟಾದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಕಾಯಿಸ್ಕೊಂಡು ಹಾಲು ಮತ್ತು ನೀರಿನ ಮಿಶ್ರಣನ ಕಾಯಿಸ್ಕೊಂಡು ನಾನು ಹುರಿದಿರೋ ರವೆಗೆ ಮಿಕ್ಸ್ ಮಾಡ್ಕೊಳ್ತೀನಿ. ರವೆ ಹುರಿದಿದೆ, ಹಾಲು ಕೂಡ ಇಲ್ಲಿ ಕುದ್ದಿದೆ. ಹಾಲು ಮತ್ತು ನೀರಿನ ಮಿಶ್ರಣ ಎರಡು ನೀಟಾಗಿ ಕುದ್ದಿದೆ. ಸ್ವಲ್ಪ ಹಾಲಿಂದ ಸ್ಮೆಲ್ಲೆಲ್ಲ ಹೋಗಿ ಕೆನೆ ಕಟ್ತಾ ಇದೆ. ಹಸಿ ವಾಸನೆ ಬರಬಾರ್ದು ಅನ್ನೋ ಕಾರಣಕ್ಕೆ ಚೂರು ಜಾಸ್ತಿನೇ ಕುದಿಸಿದ್ದೀನಿ. ಈಗ ಇದನ್ನು ಈ ಕಾಯ್ದಿರೋ ಹಾಲು ಮತ್ತು ನೀರಿನ ಮಿಶ್ರಣನ ರವೆಗೆ ಹಾಕ್ತೀನಿ. ಇವಾಗ ಸ್ವಲ್ಪ ಇದು ಸೌಂಡ್ ಬರುತ್ತೆ, ಭಯ ಆಗುತ್ತೆ. ಯಾಕಂದರೆ ಹಾಕಿದ ತಕ್ಷಣ ಪಟ, ಏಕೆ ಇದು ಬಿಸಿ ಇದು ಬಿಸಿ, ಹಾಗಾಗಿ ಕೈನ ಸ್ವಲ್ಪ ಜಾಗ್ರತೆಯಿಂದ ಇಟ್ಕೊಳ್ಳಿ. ಹೊಸದಾಗಿ ಮಾಡುವ ಮಕ್ಕಳು ನೋಡಿ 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 ಈ ಥರ ಕುದಿಯುತ್ತೆ, ಭಯ ಬೀಳ್ಬೇಡಿ, ಏನಾಗಲ್ಲ.
ಇನ್ನು ಹಾಕ್ಬಿಡಿ. ನೋಡಿ, ಕುದೀತಾ ಇದೆ. ಮತ್ತು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರವೆ ಜೊತೆಗೆ ಈಗ ಏನು ಹಾಲು ಹಾಕಿದ್ದೀನಿ, ಹಾಲು ಮತ್ತು ನೀರು ಹಾಕಿದ ತಕ್ಷಣವೇ ಸಕ್ಕರೆ ಹಾಕಿದ್ರೆ ಬೇಯಲ್ಲ ಅದು ರವೆ, ಆವಾಗ ಪ್ರಸಾದ ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ನಾವು ಸ್ವಲ್ಪ ರವೆನ ಬೆಂದ ನಂತರ, ಅಂದರೆ ನೋಡಿ ಕುದೀತಾ ಇದೆ, ಮೈಗೆಲ್ಲ ಹಾರುತ್ತೆ ಅನ್ನೋ ಇದಕ್ಕೋಸ್ಕರ 2 ನಿಮಿಷ ಇದನ್ನು ಮುಚ್ಚುವ, 2 ನಿಮಿಷ. ಇದು ಸ್ವಲ್ಪ ಓಪನ್ ಇರಲಿ, ಯಾಕಂದರೆ ಹೊರಗಡೆ ಗಾಳಿ ಒಳಗೋಗಲಿ. 2 ನಿಮಿಷ ಕುದೀಲಿ. ಈಗ 2 ನಿಮಿಷ ಆಯಿತು, ನೋಡಿರ್ಬೋದು ಎಲ್ಲ ಕಡೆ ನೀರು ಬಂದಿದೆ. ಅಲ್ಲಿಗೆ ನಮ್ಮ ಅಡಿಗೆ ಮುಗಿದಿದೆ ಅಂತ. ಯಾವುದೇ ಅಡಿಗೆ ಮಾಡಲಿ, ಈ ಸೈಡಲ್ಲಿ ಈ ರೀತಿ ಎಣ್ಣೆ ಯಾವಾಗ ಬಂದ್ರೂ ಆ ಅಡಿಗೆ ಮುಗ್ದಿದೆ ಅಂತ ಅರ್ಥ. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ದೇವರ ಪ್ರಸಾದ ರೆಡಿ. ಇವತ್ತು ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಲ್ಲ, ಇವತ್ತು ಅಮಾವಾಸ್ಯೆದೊಂದು ಚಿಕ್ಕ ಪೂಜೆ ಮಾಡಿದ್ದೀವಿ. ನಾನು ಮೊದಲಿಗೆ ನಮ್ಮ ಮನೆಯ ದೇವರಿಗೇನೆ ಈ ನೈವೇದ್ಯನ ಸಮರ್ಪಣೆ ಮಾಡ್ತೀನಿ. ನನಗೆ ಡೆಕೋರೇಷನ್ ಎಲ್ಲ ಮಾಡೋಕ್ಕೆ ಬರಲ್ಲ. ಇಟ್ಟಿರೋ ಮೊದಲ ಹೆಜ್ಜೆ, ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ಇದು ದೇವರಿಗೋಸ್ಕರ ಮಾಡಿದ ಪ್ರಸಾದ, ನಮ್ಮನೆ ದೇವರಿಗೆ ಮೊದಲು. ಇದಾದ ನಂತರ ನನ್ನ ಪತಿದೇವನಿಗೆ ಕೊಡ್ತೀನಿ. ಇವತ್ತಿನ ರುಚಿ ಅವರೇ ನೋಡೋದು. ಇವಾಗ ಮನೆ ದೇವರಿಗೆ ಮುಗೀತು, ಈಗ ನನ್ನ ಪತಿದೇವರಿಗೆ ಇವತ್ತಿನ ರುಚಿ ಅವರೇ ಹೇಳಬೇಕು ಹೇಗಿದೆ ಏನು ಅಂತ. ಅವರು ಸ್ವಲ್ಪ ಸಿಹಿ ತಿನ್ನೋದು ಕಮ್ಮಿ, ಅದಕ್ಕೋಸ್ಕರ ಸ್ವಲ್ಪ ಟೇಸ್ಟ್ ನೋಡಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಕೊಡ್ತಾಯಿದ್ದೀನಿ.
ಸರಿ ಸರಿ.
ಹೇಗಿದೆ?
ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಇದ್ದಂಗಿದೆ.
ಅದನ್ನೇ ಇವತ್ತು ಮೊದಲಿಗೆ ಪ್ರತಿಯೊಬ್ಬರಿಗೂ ಹೇಳ್ಕೊಡ್ತಾರೆ.
Thank you.